ಸ್ನೇಹಿತರೆ, ನಿತ್ಯ ಪಂಚಾಂಗದಲ್ಲಿ ಈಗ ನಾಳೆಯ ವಿಶೇಷತೆಯನ್ನು ತಿಳಿಸ್ಕೊಡ್ತೀನಿ. ನಾಳೆ ಆಷಾಢ ಸೋಮವಾರ ಮೂವತ್ತನೇ ತಾರೀಕು ಸೋಮವಾರ ಬಹಳಷ್ಟು ಒಳ್ಳೆಯ ಯೋಗಗಳನ್ನ ನಮಗೆ ಪ್ರಾಪ್ತಿಯಾಗಲಿಕ್ಕದ. ಅದಕ್ಕಾಗಿ ನಾಳೆ ವಿಶೇಷತೆ ಏನೇನು ಅದ ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ವಿಶ್ವಾವಸುನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತು ಆಷಾಢ ಮಾಸೆ ಶುಕ್ಲಪಕ್ಷೆ ಪಂಚಮ್ಯಾ ತಿಥೌ ಚಂದ್ರವಾಸರೆ ಮಘಾ ನಕ್ಷತ್ರೆ ಸಿದ್ಧಿಯೋಗೆ ಬಾಲವಕರ್ಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್. ನಾಳೆ ಈ ರೀತಿ ವಿಶೇಷತೆಯದ. ಈಗ ಪಂಚಾಂಗವನ್ನು ಪೂರ್ಣವಾಗಿ ಬಿಡಿಸಿ ಹೇಳ್ತಾ ಹೋಗ್ತೀನಿ. ಯಾವ ಸಮಯದಲ್ಲಿ ನಾಳೆ ಒಳ್ಳೆಯ ವಸ್ತುಗಳನ್ನ, ಮಹತ್ವದ ವಸ್ತುಗಳನ್ನ, ಬೆಳ್ಳಿ ಆಗಿರ್ಬೋದು, ಬೆಳ್ಳಿಯ ವಿಗ್ರಹಗಳನ್ನಾಗಿರ್ಬೋದು, ಬೆಳ್ಳಿಯ ದೀಪಗಳನ್ನಾಗಿರ್ಬೋದು ಖರೀದಿ ಮಾಡ್ಬೋದು. ಅದಕ್ಕೆ ಒಂದು ಸಮಯದ ಸಮಯವನ್ನು ಹೇಳ್ತಾ ಹೋಗ್ತೇನೆ. ನಾಳೆ ನಮಗೆ ಶುಕ್ಲ ಪಕ್ಷದ ಪಂಚಮಿ ತಿಥಿ ಅಂತ ಹೇಳಿದೆ. ನಾಳೆ ಸೋಮವಾರ ಮೂವತ್ತನೇ ತಾರೀಕು ಸೋಮವಾರ ಪಂಚಮಿ ತಿಥಿ. ನಮಗೆ ಪಂಚಮಿ ತಿಥಿ ಒಂಬತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಮಾತ್ರ ಪಂಚಮಿ ತಿಥಿ ಅದ. ನಾಳೆ ಶ ಅಂದರೆ ಈ ಶುಕ್ಲ ಪಕ್ಷದ ಷಷ್ಠಿ ತಿಥಿಯಲ್ಲಿ ಶ್ರಾದ್ದವನ್ನು ಮಾಡೋರು ನಾಳೆಯೇ ಮಾಡಬೇಕು. ಯಾಕಂದರೆ ನಮಗೆ ಕುತಪ ಕಾಲದಲ್ಲಿ ನಾಳೆ ಷಷ್ಠಿ ತಿಥಿ ಪ್ರಾಪ್ತಿಯಾಗೋದ್ರಿಂದ ಷಷ್ಠಿ ತಿಥಿ ಶ್ರಾದ್ದ ಇದ್ದರೆ ನಾಳೆಯೇ ಮಾಡಬೇಕಾಗ್ತದೆ. ನಂತರ ಪಂಚಮಿ ನಂತರ ನಮಗೆ ಷಷ್ಠಿ ಕಾಲು ಹಾಕ್ಲಿ ಅದದ. ಇನ್ನು ಮಘ ನಕ್ಷತ್ರ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತು ನಿಮಿಷದವರೆಗೆ ನನಗೆ ಮಘ ನಕ್ಷತ್ರ ಆದ ನಂತರ ಪೂರ್ವ ಫಾಲ್ಗುಣಿ ನಕ್ಷತ್ರ ಕಾಲು ಹಾಕ್ತದೆ. ಇನ್ನು ನಾಳೆ ಸೋಮವಾರ ವಿಶೇಷ ಅಂತ ಹೇಳಿದೆ, ಬೆಳ್ಳಿ ವಸ್ತುಗಳನ್ನ ಖರೀದಿ ಮಾಡಿರಿ. ಬೆಳ್ಳಿ ವಸ್ತುಗಳನ್ನ ಖರೀದಿ ಮಾಡಿದರೆ ಬಹಳಷ್ಟು ಒಳ್ಳೆಯದು ಅಂತ ಹೇಳಿದೆ. ಯಾಕಂದರೆ ಸೋಮವಾರ ಸಿದ್ಧಿ ಯೋಗ ಪ್ರಾಪ್ತಿ ಆಗ್ಲಿಕ್ಕದ, ಬಹಳಷ್ಟು ಒಳ್ಳೆಯದು. ಬಿಳಿ ವಸ್ತ್ರಗಳನ್ನು ಅಥವಾ ಕೆನೆ ಬಣ್ಣದ ವಸ್ತ್ರಗಳನ್ನು ನಾಳೆ ಏನಾದರೂ ಖರೀದಿ ಮಾಡಬೇಕು ಅಂತಿದ್ದರೆ ಖಂಡಿತ ಖರೀದಿ ಮಾಡಿರಿ, ಬಹಳಷ್ಟು ಒಳ್ಳೆಯ ಫಲಗಳನ್ನ ನಮ್ಗೆ ತಂದು ಕೊಡ್ತದೆ. ಇನ್ನು ಸುಬ್ರಹ್ಮಣ್ಯ ಷಷ್ಠಿ ಆರಾಧನೆ ಮಾಡೋರಿಗೆ ನಾಳೆ ದಿವಸ ವಿಶೇಷವಾಗಿ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಪೂಜೆ ಆಗಿರ್ಬೋದು, ಬಹಳಷ್ಟು ಫಲವನ್ನು ಸಿದ್ಧಿಯೋಗದಲ್ಲಿ ಬಹಳಷ್ಟು ಒಳ್ಳೆಯ ಫಲಗಳು ಸಿಗ್ತದೆ. ಮಕ್ಕಳಿಗೋಸ್ಕರ ಷಷ್ಠಿ ತಿಥಿಯಲ್ಲಿ ಈ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೇನೆ. ಇನ್ನು ನಾಳೆ ಪೂಜೆಗೆ ಸಮಯ ಆಗಿರ್ಬೋದು, ಖರೀದಿಗೆ ಸಮಯ ಆಗಿರ್ಬೋದು ಹೇಳ್ತಾ ಹೋಗ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ನಮಗೆ ರಾಹು ಕಾಲದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡಬಾರ್ದು. ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಒಂಬತ್ತು ನಿಮಿಷದವರೆಗೆ ನಮಗೆ ರಾಹುಕಾಲ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯವನ್ನು ಬೇಡ ಅಂಥೇಳಿ. ಇನ್ನು ಯಮಗಂಡ ಕಾಲ ಕೂಡ ಇದರಲ್ಲಿ ಪ್ರಯಾಣವನ್ನು ಮಾಡಬಾರ್ದು. ಹತ್ತು ಗಂಟೆ ಐವತ್ತು ನಿಮಿಷದಿಂದ ಎರಡು ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಯಮಗಂಡ ಕಾಲ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಯಾವುದೇ ಒಂದು ಮಹತ್ವದ ಯಾತ್ರೆ ಆಗಿರ್ಬೋದು, ಯಾವುದೇ ಮಹತ್ವದ ಒಂದು ಪ್ರವಾಸಕ್ಕಾಗಿರ್ಬೋದು ಒಳ್ಳೆಯದಲ್ಲ. ಇನ್ನು ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಹನ್ನೆರಡು ನಿಮಿಷದಿಂದ ಐದು ಗಂಟೆ ಎರಡು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ ನಮಗೆ ಪ್ರಾಪ್ತಿಯಾಗಲಿರ್ತದೆ. ಈ ಸಮಯದಲ್ಲಿ ಮಾಡಿದಂಥ ಪೂಜೆ ಪುನಸ್ಕಾರ ವಿಶೇಷ ಫಲಪ್ರಾಪ್ತಿ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಇನ್ನೂ ಒಂದು ವಿಶೇಷತೆ ಏನಂದರೆ ಅಮೃತ ಕಾಲ ಕೂಡ ಬೆಳಗ್ಗೆನೇ ಕೂಡ್ಲಿಕತ್ತದ. ಬೆಳಗ್ಗಿನ ಸಮಯದಲ್ಲಿ ಅಂದರೆ ನಾಲ್ಕು ಗಂಟೆ ಐವತ್ತು ನಿಮಿಷದಿಂದ ಆರು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಅಮೃತ ಕಾಲ ಅಂತ ಹೇಳ್ತೇವೆ. ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಈ ಒಂದು ಈ ಒಂದು ಸಮಯದಲ್ಲಿ ಮಾಡಿದಂಥ ಯಾವುದೇ ಪೂಜೆ ಪುನಸ್ಕಾರಗಳು, ಒಳ್ಳೆಯ ಶುಭ ಕಾರ್ಯಗಳು ನಮಗೆ ಅತ್ಯಂತ ಶುಭವನ್ನು ತಂದುಕೊಡ್ತದೆ ಅಮೃತ ಕಾಲದಲ್ಲಿ. ಇನ್ನು ಸೂರ್ಯ ಮಿಥುನ ರಾಶಿಯಲ್ಲಿದ್ದಾನೆ, ಚಂದ್ರ ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಇನ್ನೂ ಕೆಲವೊಂದು ಸಮಯಗಳನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ವಸ್ತುಗಳನ್ನು ಖರೀದಿಗೆ ವಿಶೇಷವಾಗಿ ಯಾವ ಸಮಯ ಅಂಥೇಳಿ ಇಲ್ಲಿ ಇನ್ನೊಂದು ಪೂಜೆಗೆ ವಿಶೇಷ ಒಂದು ಸಮಯವನ್ನು ಹೇಳಿಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಬೇಗ ಆಗುವುದಿಲ್ಲ ಅನ್ನೋರಿಗೆ ಆರು ಗಂಟೆ ಐವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷದವರೆಗೆ ಇದು ನಮಗೆ ಕರ್ಕಲಗ್ನ ಪ್ರಾಪ್ತಿಯಾಗಲಿರ್ತದೆ, ಬಹಳಷ್ಟು ಚಲೋ ಅಂತಲೇ ಹೇಳ್ತೀನಿ. ಇನ್ನೊಂದು ಶುಭ ಮುಹೂರ್ತ ಹತ್ತು ಗಂಟೆ ಮೂವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆವರೆಗೂ ಕೂಡ ಒಳ್ಳೆಯದದ. ಇನ್ನು ವಸ್ತುಗಳನ್ನು ಖರೀದಿಗೆ ನಾಲ್ಕು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಸಾಯಂಕಾಲ ಆರು ಗಂಟೆ ಹದಿನೆಂಟು ನಿಮಿಷದವರೆಗೆ ಈ ಸಮಯದಲ್ಲಿ ನೀವು ಖರೀದಿ ಆಗಿರ್ಬೋದು, ಪೂಜೆಗಳನ್ನು ಶುರು ಮಾಡೋದಾಗಿರ್ಬೋದು. ಅಂದರೆ ನಾಳೆ ಆಷಾಢ ಸೋಮವಾರ ಸಾಯಂಕಾಲ ಪೂಜೆಯನ್ನು ಮಾಡೋರಿಗೆ ಈ ಸಮಯ ಬಹಳಷ್ಟು ಒಳ್ಳೆಯದು. ಈ ಸಮಯದ ಒಳಗೆ ನೀವು ಪೂಜೆಯನ್ನು ಶುರು ಮಾಡಬೇಕು. ಅದು ನಂತರ ಎಷ್ಟೊತ್ತಿಗಾಗಿ ಮುಗಿದ್ರೂ ನಡೀತದೆ. ಆದರೆ ಸಾಯಂಕಾಲ ಸಮಯದಲ್ಲಿ ಅಂದರೆ ನಾವು ಗೋಧೋಳಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೇವಲ್ಲ, ಆ ಆ ರೀತಿಯಾಗಿ ನಾಲ್ಕು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ನೀವು ಸಂಜೆ ಏಳು ಗಂಟೆ ಏಳುವರೆ ತನಕ ಪೂಜೆಯನ್ನು ಮಾಡ್ಬೋದು. ಇನ್ನು ವಸ್ತುಗಳನ್ನು ಖರೀದಿ ಮಾಡೋರು ಇರ್ತೀರಲ್ಲ, ಈ ಆರು ಗಂಟೆ ಹದಿನೆಂಟು ಆರು ಗಂಟೆ ಇಪ್ಪತ್ತು ನಿಮಿಷದವರೆಗೆ ನಡೀತದೆ. ಇಲ್ಲ ಬೆಳಗ್ಗೆ ಹೇಳಿದೆಯಲ್ಲ ಪೂಜೆ ಸಮಯದಲ್ಲಿ, ಆ ಸಮಯದಲ್ಲಿ ಕೂಡ ನೀವು ಖರೀದಿಯನ್ನು ಮಾಡ್ಬೋದು. ಇನ್ನು ನಾಳೆ ಪ್ರಯಾಣಕ್ಕಾಗಿ ಪೂರ್ವ ದಿಕ್ಕು ಒಳ್ಳೆಯದಲ್ಲ, ಆದರೆ ಪೂಜೆ ಪುನಸ್ಕಾರಕ್ಕೆ ಪೂರ್ವ ದಿಕ್ಕು ಬಹಳಷ್ಟು ಒಳ್ಳೆಯದು ಅಂಥೇಳಿ ರಾಹುವಿನ ವಾಸರ ಉತ್ತರ ಮತ್ತು ಪಶ್ಚಿಮ ದಿಕ್ಕಿಗೆ ನಾಳೆ ದಿವಸ. ಅದಕ್ಕಾಗಿ ಯಾವುದೇ ಮಹತ್ವ ಕಾರ್ಯವನ್ನು ಉತ್ತರ ಮತ್ತು ಪಶ್ಚಿಮ ದಿಕ್ಕಿಗೆ ಮಾಡಬೇಡ್ರಿ. ಇನ್ನು ಅಗ್ನಿವಾಸ ಬೆಳಗ್ಗೆ ಆರು ಗಂಟೆ ಐವತ್ತ್ಮೂರು ನಿಮಿಷದ ತನಕ ಪೃಥ್ವಿ ಮೇಲೆ ಅಂದರೆ ಭೂಮಿ ಮೇಲೆ ಅಗ್ನಿವಾಸ ಆದ ನಂತರ ಆಕಾಶದಲ್ಲಿ ಅಗ್ನಿವಾಸ ಇರೋದ್ರಿಂದ ಹೋಮ ಹವನಕ್ಕೆ ಬೆಳಗ್ಗೆ ಐದು ಆರು ಗಂಟೆ ಐವತ್ತ್ಮೂರು ನಿಮಿಷದ ಒಳಗೆ ಹೋಮವನ್ನು ಮಾಡಬೇಕು. ಇನ್ನು ಚಂದ್ರ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಚಂದ್ರಬಲ ಮಿಥುನ, ಸಿಂಹ, ತುಲಾ, ವೃಶ್ಚಿಕ, ಕುಂಭ, ಮೀನ ರಾಶಿಯವರಿಗೆ ಚಂದ್ರಬಲ ಆದ.
ಅರ್ಧ ಚಂದ್ರಾಷ್ಟಮ ಅಂತ ಹೇಳ್ತೀವಿ. ಮಕರ ರಾಶಿಯವರಿಗೆ ಚಂದ್ರ ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಮಾನಸಿಕ ನೆಮ್ಮದಿ ಕಡಿಮೆ ಆಗಿರ್ಬೋದು ಅಥವಾ ಏನೋ ಜಗಳಗಳಾಗಿರ್ಬೋದು. ಮಾನಸಿಕವಾಗಿ ಯಾವುದೇ ಮಹತ್ವದ ಕಾರ್ಯಗಳು ನಾಳೆ ಈ ದಿವಸ ಒಳ್ಳೆಯದಲ್ಲ. ಒಟ್ಟೆ ಮಾನಸಿಕ ಸ್ಥಿತಿ ಅಷ್ಟೊಂದು ಸರಿ ಇರೋದಿಲ್ಲ ಚಂದ್ರ ಅಷ್ಟಮ ಸ್ಥಾನದಲ್ಲಿ ಬಂದಾಗ. ಅದಕ್ಕಾಗಿ ನಾಳೆ ಈ ದಿವಸ ಮಕರ ರಾಶಿಯವರು ಯಾವುದೇ ಮಹತ್ವದ ಕಾರ್ಯವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ತಾರಾಬಲ ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ರ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರಪದ, ರೇವತಿ ಈ ನಕ್ಷತ್ರಗಳಿಗೆ ತಾರಾಬಲ ಅದ. ಈ ರೀತಿಯಾಗಿ ಪೂರ್ಣ ನಾಳೆಯ ಒಂದು ವಿಷಯವನ್ನು ತಿಳಿಸ್ಕೊಟ್ಟೇನಿ. ನಾಳೆ ಪೂಜಾ ಸಮಯ ಅಂದರೆ ಯಾರು ಆಷಾಢ ಸೋಮವಾರ ಪೂಜೆಯನ್ನು ಮಾಡ್ತೀರಿ, ನಾಳೆ ಈ ದಿವಸ ಈಗಾಗಲೇ ವಿಡಿಯೋವನ್ನು ಹಾಕಿ ತಿಳಿಸ್ಕೊಟ್ಟೀನಿ. ಪೂಜೆ ಮಾಡೋದು ಬಹಳಷ್ಟು ಮಂದಿಗೂ ಕೂಡ ಒಳ್ಳೆಯದಾಗ್ಯದ. ನೀವು ಕೂಡ ನಾಳೆ ಮಾಡ್ತೀನಿ ಅಂದರೆ ಖಂಡಿತವಾಗಿ ಮಾಡ್ಬೋದು. ಈ ಸಮಯವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.